ಒಂದು ಬಾಗಿಲು ದೇವರಿಗಾಗಿ ನಾವು ಬದುಕುವಾಗ ಆತನೇ ನಮಗೆ ತೆರೆಯುತ್ತಾನೆ. ಆತನಿಗಾಗಿ ಸೇವೆ ಮಾಡುವಾಗ ಆತನೇ ನಮಗೆ ತೆರೆಯುತ್ತಾನೆ. ಆತನಿಗಾಗಿ ಬದುಕುವಾಗ ಆತನೇ ಓಪನ್ ಮಾಡ್ತಾನೆ. ಎರಡನೇದಾಗಿ ಆತನೇ ಮುಚ್ಚುತ್ತಾನೆ. ಆತನೇ ಮುಚ್ಚುತ್ತಾನೆ. ಕೆಲವು ಡೋರ್ಸ್, ಕೆಲವು ಕುಟುಂಬಕ್ಕೆ, ಕೆಲವು ವ್ಯಕ್ತಿಗಳಿಗೆ ಡೋರ್ ಮುಚ್ಚಲ್ಪಟ್ಟಿದೆ. ಎಷ್ಟು ಬಡಿದ್ರು ತೆರೀತಾ ಇಲ್ಲ. ಕಾರಣ, ಸೇವಕರ ಮಾತು ಕೇಳಿಲ್ಲ, ವಾಕ್ಯ ಎಚ್ಚರಿಕೆ ಮಾತನ್ನ ಅನುಸರಿಸಲಿಲ್ಲ, ವಾಕ್ಯವನ್ನ ಕೈಗೊಂಡು ನಡೆಯಲಿಲ್ಲ, ಇಷ್ಟದ ಪ್ರಕಾರ ಜೀವಿಸಿದ್ರು. ನನ್ನ ಇಷ್ಟ, ನನ್ನ ಜೀವನ. ಇಲ್ಲಮ್ಮ, ಮೋಸ ಹೋಗಬೇಡ. 1 ಕೊರಿಂಥಿಯ 6ನೇ ಅಧ್ಯಾಯ 20ನೇ ವಾಕ್ಯ ಹೇಳ್ತದೆ, ನಾವು ಸ್ವಂತ ಸೊತ್ತಲ್ಲ, ದೇವರು ನಮ್ಮನ್ನು ಕೊಂಡುಕೊಂಡಿದ್ದಾನೆ. ಆತನ ನಾಮ ಮಹಿಮೆಗಾಗಿ ನಮ್ಮ ಶರೀರಗಳಲ್ಲಿ ದೇವರ ಪ್ರಭಾವವು ಪ್ರಕಾಶಿಸಲಿ. ಹಲ್ಲೆಲೂಯಾ. ನಾವು ಇದುವರೆಗೂ ಉಳಿದಿದ್ದೇವೆ. ಕೊರೋನಾ.